ಎತ್ತಿದ ಕೈ, ಅವರೆಲ್ಲೇ ಹೋಮ ಮಾಡಲಿ ಇಲ್ಲಿ ತನಕ ಮಾತು ಸುಳ್ಳಾಗಿಲ್ಲ. ನಾನು ಹೇಳಿದ ಮಾತು ಹೆಂಗೆ ಸುಳ್ಳಾಗಲ್ವೋ ಅವ್ರು ಎಲ್ಲೇ ಯಾಗ ಮಾಡಲಿ ಅದು ಸುಳ್ಳಾಗಲ್ಲ. ಅದರಲ್ಲಂತೂ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಂತೂ ಅವರೆಲ್ಲಾದರೂ ಹೋಗಿ ಪಾದ ಹಾಕ್ಬಿಟ್ರೆ ಅದು ಸಮಸ್ಯೆನೇ ಪರಿಹಾರ ಆಗುತ್ತೆ. ಅಂತಹ ಒಬ್ಬರು ದಕ್ಷಿಣ ಕನ್ನಡದ ನಾಡಿನ ಬ್ರಾಹ್ಮಣರ ವರ್ಗದವರಾದ ಉಚ್ಚಿಲದ ಶ್ರೀರಾಜ ಅಪ್ಪಾಜಿಯವರು ಅವರ ನನ್ನ ಮನಸ್ಸಿನ ಪುತ್ರರು. ಅವರ ನಾನು ಸೂರ್ಯ ಚಂದ್ರಗೂ ಮತ್ತು ಬ್ರಹ್ಮಾಂಡಕ್ಕೂ ಯಾವುದಕ್ಕೂ ಹೆದರಲ್ಲ, ಅವರೊಬ್ಬರಿಗೆ ಹೆದರ್ತೀನಿ. ಯಾಕಂದ್ರೆ ಅವ್ರು ಹಾಕಿದ ಗೆರೆ ನಾನು ದಾಟಲ್ಲ. ಅಂತ ಮಹಾ ವ್ಯಕ್ತಿಯನ್ನ ನೋಡಲಿಕ್ಕೆ ನನ್ನ ಪ್ರತಿ ಅಮಾವಾಸ್ಯೆ ಅವ್ರು ಕರೆದಾಗೆಲ್ಲ ನಾನು ಬಂದು ಪಾಂಡವಪುರದ ಬಳಿ ಒಂದು ಆಶ್ರಮ ಇದೆ, ಅದು ಮಹಾ ಭೈರವಿ ಪ್ರತ್ಯಂಗಿರಾದೇವಿ ಆಶ್ರಮ. ಅದು ಮಠ ಅಂತ ಅನ್ಸಲ್ಲ ನನಗೆ, ದೇವಸ್ಥಾನ ಅಂತ ಅನ್ಸಲ್ಲ. ಯಾಕಂದ್ರೆ ಅಲ್ಲಿ ಬರೋರೆಲ್ಲ ತುಂಬ ಜನ ಮುಸ್ಲಿಮ್ಸ್ ಬರ್ತಾರೆ, ಕ್ರಿಶ್ಚಿಯನ್ಸ್ ಬರ್ತಾ ಇದ್ರು ಅವ್ರನ್ನ ಹೊರ ನಾನು ಬಿಟ್ಕೊಳ್ಳೋಕೆ ಇಷ್ಟ ಆಗ್ತಾ ಇಲ್ಲ. ಇವು ಮುಸ್ಲಿಮ್ಸ್ ಅಂತಂದ್ರೆ ನಮ್ಮ ಮಕ್ಕಳು ಸರಿ ಮಾಡ್ಲಿಕ್ಕೆ ಬರುತ್ತೆ, ಯಾಕಂದ್ರೆ ತೀರಾ ಕೆಟ್ಟವರು ಅಂತ ನಾನು ಹಂಗೆ.